ಕೆಲವೊಬ್ರನ್ನ ನೋಡಿರ್ತೀರಾ, ಯಾವಾಗಲೂ ನಾನು ಅನ್ಲಕ್ಕಿ, ನನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ, ನಾನು ಏನು ಮಾಡೋಕ್ಕೋದ್ರೂ ಉಲ್ಟಾ ಹೊಡಿಯುತ್ತೆ, ನಾನು ಒಳ್ಳೇದು ಮಾಡಿದ್ರು ನನಗೆ ಕೆಟ್ಟದ್ದೇ ಆಗುತ್ತೆ, ಈ ಥರನೇ ಮಾತಾಡ್ತಾ ಇರ್ತಾರೆ. Welcome back to my channel Mind Magic with Jyo. ನಾನು Jyothi Madhusudan. I am a certified child psychologist, NLP practitioner, parenting coach, law of attraction and manifestation coach, pranic healing practitioner, inner child healer, also spiritual seeker. ನಿಮಗೂ ಕೂಡ ಈ ಥರ ಅನ್ಸಿದ್ಯಾ? ನಿಮ್ಮ ಲೈಫಲ್ಲಿ ಕೂಡ ನೀವು ಏನು ಮಾಡೋಕ್ಕೋದ್ರೂ ಮಾಡೋಕ್ಕಾಗ್ತಿಲ್ವಾ? ನೆಗೆಟಿವ್ ಥಾಟ್ಸ್, ಭಯ ನಿಮ್ಮನ್ನ ಏನು ಮಾಡದೇ ಇರೋ ಥರ ತಡೀತಿದ್ಯಾ? ಆದರೆ ಇದು ನಿಮ್ಮ ತಪ್ಪಲ್ಲ. ನಿಮ್ಮ ಚೈಲ್ಡ್ಹುಡ್ಡಲ್ಲಿ ನೀವು ಬೆಳೆದಿರೋ ಅಟ್ಮಾಸ್ಫಿಯರ್ ಇರ್ಬೋದು, ನಿಮ್ಮ ಪೇರೆಂಟ್ಸ್ ಅಥವಾ ನಿಮ್ಮ ಟೀಚರ್ ನಿಮ್ಮನ್ನ ಬೇರೆಯವ್ರಿಗೆ ಕಂಪೇರ್ ಮಾಡಿ ಮಾತಾಡಿರೋದಾಗಿರ್ಬೋದು, ನಿಮ್ಮ ರಿಲೇಟಿವ್ಸ್ ಅಥವಾ ನಿಮ್ಮ ಪೇರೆಂಟ್ಸ್ ನಿಮಗೆ ಪದೇ ಪದೇ ನಿನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ, ನೀನು ಯೂಸ್ಲೆಸ್, ನೀನು ಯಾವತ್ತೂ ಲೈಫಲ್ಲಿ ಉದ್ಧಾರನೇ ಆಗಲ್ಲ, ಈ ಥರ ಎಲ್ಲ ನಿಮಗೆ ಹೇಳಿರೋದಿರ್ಬೋದು. ಈ ಎಲ್ಲ ಥಾಟ್ಸು ನಿಮ್ಮ ಸಬ್ಕಾನ್ಷಿಯಸಲ್ಲಿ ಸ್ಟೋರ್ ಆಗಿರುತ್ತೆ. ಅದೇ ಬಿಲೀಫ್ಸು ಇವತ್ತು ನಿಮ್ಮನ್ನು ಏನೇ ಮಾಡೋಕ್ಕೋದ್ರೂ ತಡೀತಾ ಇದೆ. 2 ಡೇಸ್ ಎಗೋ ನಾನು ಒಂದು ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡಿದ್ದೆ. ಅನಿಲ್ ಬೇಡ is very intelligent, ಅವ್ನಿಗೆಲ್ಲ ಗೊತ್ತಿದೆ, ಗ್ರ್ಯಾಜುಯೇಷನ್ ಮಾಡಿದ್ದಾನೆ, ಅವನು ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿದೆ. ಸ್ಟಿಲ್ ಅವನು ಇಂಟರ್ವ್ಯೂಸ್ಗೆ ಹೋದಾಗ ಇಂಟರ್ವ್ಯೂವರ್ ಕೇಳೋ ಕ್ವೆಶನ್ಗೆ ಅವನಿಗೆ ಆನ್ಸರ್ ಗೊತ್ತಿದ್ರು ಕೂಡ ಆನ್ಸರ್ ಮಾಡ್ದಿರಾ, ಜಾಬ್ ಸಿಗ್ದಿರಾ ಸಫರ್ ಮಾಡ್ತಿದ್ದಾನೆ. ನಾನು ಕೌನ್ಸ್ಲಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಗೊತ್ತಾಗಿದ್ದ ವಿಷಯ ಏನಂದರೆ, ಅವನ ಪೇರೆಂಟ್ಸ್ ಅವ್ನು ಚಿಕ್ಕವನಿದ್ದಾಗಿಂದಾನು ಅವನದೇ ಏಜಿನ ಇನ್ನೊಬ್ಬ ಕಸಿನ್ ಜೊತೆ ಇವನ್ನ ಕಂಪೇರ್ ಮಾಡ್ತಾ ಬಂದಿರೋದು. ಅವ್ನು ನೋಡಿ ಎಷ್ಟು ಇಂಟೆಲಿಜೆಂಟ್ ಇದ್ದಾನೆ, ಅವ್ನು ನೋಡು ಯಾವಾಗಲೂ ಫಸ್ಟ್ ಬರ್ತಾನೆ, ಅವ್ನು ನೋಡಿ ಕಲ್ತ್ಕೊ, ನಿನ್ಗೇನೂ ಬರಲ್ಲ, ನೀನು ಬುದ್ಧಿವಂತನೇ ಅಲ್ಲ, ಈ ಥರ ಒಂದಷ್ಟು ಥಾಟ್ಸ್ನ ಅವನ ತಲೆಯಲ್ಲಿ ಹಾಕಿರೋದು. ಅವನು ಇಂಟರ್ವ್ಯೂಸ್ಗೆ ಹೋಗೋಕೆ ಸ್ಟಾರ್ಟ್ ಮಾಡ್ದ. ಅಲ್ಲಿ ಅವನ ಆ ಒಂದು ಬಿಲೀಫ್ ಸಿಸ್ಟಮ್ ಏನಿದೆ ಆ ಸಬ್ಕಾನ್ಷಿಯಸಲ್ಲಿ, ಅದು ಅವನ್ನ ತಡೀತಾ ಇದೆ. You are not capable for this job, ನಿನ್ನ ಕೈಲಿ ಸಾಧ್ಯ ಇಲ್ಲ, ನೀನು ಇದನ್ನು ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಅವನಿಗೆ ಥಾಟ್ಸ್ ಬಂದು ಅವನಿಗೆ ಗೊತ್ತಿದ್ರು ಕೂಡ ಗೊತ್ತಿಲ್ದಿರ ಆನ್ಸರ್ ಮಾಡ್ದಿರ ಜಾಬ್ ಸಿಗ್ದಿರ ಇವತ್ತಿಗೂ ಕೂಡ ಅವನು ಡಿಪ್ರೆಷನಲ್ಲಿದ್ದಾನೆ. ನಿಮಗೂ ಕೂಡ ಈ ಥರ ಅನ್ಸಿದ್ಯಾ? ನಿಮ್ಮ ಲೈಫಲ್ಲಿ ಕೂಡ ನೀವು ಏನು ಮಾಡೋಕ್ಕೋದ್ರೂ ಮಾಡೋಕ್ಕಾಗ್ತಿಲ್ವಾ? ನೆಗೆಟಿವ್ ಥಾಟ್ಸ್, ಭಯ ನಿಮ್ಮನ್ನ ಏನು ಮಾಡದೇ ಇರೋ ಥರ ತಡೀತಿದ್ಯಾ? ಹಾಗಾದರೆ ನೀವು ಇವತ್ತೇ ನಿಮ್ಮ ಇನ್ನರ್ ಚೈಲ್ಡ್ನ ಹೀಲ್ ಮಾಡ್ಕೊಳ್ಳಿ, ಲೈಫಲ್ಲಿ ಸಕ್ಸಸ್ಫುಲ್ ಆಗಿ. ಕಂಟೆಂಟ್ ವಿಡಿಯೋಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದೊಳ್ಳೆ ಕಂಟೆಂಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Bye bye.